ನಮಸ್ಕಾರ, ನಾನು ಚೈತ್ರ ರಾಜ್. ತಾರಕಕ್ಕೇರಿದ d roopa rohini sindhuri ಜಗಳ, ದೂರಿನ ಪ್ರತಿ ಸಿದ್ಧಪಡಿಸಿದ್ದಾರೆ ರೋಹಿಣಿ ಸಿಂಧೂರಿ ಕುಟುಂಬದವರು. ಕೆಲವೇ ಕ್ಷಣಗಳಲ್ಲಿ ಠಾಣೆಗೆ ದೂರು ನೀಡಲಿರೋ ಸಿಂಧೂರಿ ಕುಟುಂಬ. ಕೆಲವೇ ಕ್ಷಣಗಳಲ್ಲಿ ಮನೆಯಿಂದ ಹೊರಡಲಿದ್ದಾರೆ rohini sindhuri. d roopa ವಿರುದ್ಧ ದೂರನ್ನ ಕೊಡೋದಕ್ಕೆ ಸಿಂಧೂರಿ ಕುಟುಂಬ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಈಗ ಐಪಿಎಸ್ ವರ್ಸಸ್ ಐಎಎಸ್ ಮಹಿಳಾ ಅಧಿಕಾರಿಗಳ ಜಗಳ ಬೀದಿ ರಂಪಾಟ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಒಬ್ಬರ ಮೇಲೆ ಒಬ್ಬರ ಆರೋಪಗಳನ್ನ ಮಾಡ್ತಿದ್ದಾರೆ. ಈಗ ದೂರಿನ ಪ್ರತಿಯನ್ನ ಸಿದ್ಧಪಡಿಸಿಕೊಂಡಿದ್ದಾರೆ ರೋಹಿಣಿ ಸಿಂಧೂರಿ ಕುಟುಂಬದವರು. ಕೆಲವೇ ಕ್ಷಣಗಳಲ್ಲಿ ಠಾಣೆಗೆ ದೂರನ್ನ ಕೊಡಲಿದ್ದಾರೆ ಸಿಂಧೂರಿ ಕುಟುಂಬ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮನೆಯಿಂದ ಹೊರಡಲಿದ್ದಾರೆ rohini sindhuri. d roopa ವಿರುದ್ಧ ದೂರನ್ನ ಕೊಡೋದಕ್ಕೆ ಸಿಂಧೂರಿ ಕುಟುಂಬ ಇದೀಗ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನೆಲ್ಲ ಸಾಕ್ಷ್ಯಗಳು ಬೇಕು ಅವರ ಬಗ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ, ಆ ನಿಟ್ಟಿನಲ್ಲಿ ಈಗ ರೋಹಿಣಿ ಸಿಂಧೂರಿ ಕುಟುಂಬ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ.